ಮೊಳಕೆ ಕಟ್ಟಿದ ಕಾಳು ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಈ ಬೆರಕೆ ಮಾಡಿ ನಾವು ಮೊಳಕೆ ಕಟ್ತೀವಲ್ವ, ಎಲ್ಲ ಕಾಳನ್ನು ಮಿಕ್ಸ್ ಒಂದು ಐದಾರು ಥರ ಕಾಳನ್ನ ಮಿಕ್ಸ್ ಮಾಡಿ ಮೊಳಕೆ ಕಟ್ತೀವಲ್ಲ, ಇದಂತೂ ದೇಹಕ್ಕೆ ತುಂಬಾ ಒಳ್ಳೆಯದು. ತೂಕ ಕಡಿಮೆ ಮಾಡೋ ಅಂಥವ್ರು ಜಾಸ್ತಿ ತರಕಾರಿ, ಪನ್ನೀರು, ಚಿಕನ್ನು ಇಂಥದ್ದೇ ತಿಂತಾ ಇರ್ತಾರೆ. ಅದ್ರ ಜೊತೆ ನೀವು ಈ ಥರ ಮೊಳಕೆ ಕಟ್ಟಿದ ಕಾಳುಗಳನ್ನು ಎರಡೆರಡು ಇಡಿ, ಜಾಸ್ತಿನೂ ತಿನ್ನಿ ಅಂತ ನಾನು ಹೇಳಲ್ಲ, ಬರೀ ಎರಡೆರಡು ಇಡಿ ತಿಂತಾ ಬನ್ನಿ. ನಾನು ಕೂಡ ತುಂಬ ವೆಯ್ಟ್ ಲಾಸ್ ಆಗಿದ್ದೀನಿ, ತುಂಬ ಚೆನ್ನಾಗಿ ಕೆಲಸ ಮಾಡಿದೆ ನನಗಿದು. ಬನ್ನಿ, ಇವಾಗ ನಾನು 6 ಥರ ಕಾಳುಗಳನ್ನು ಸೇರಿಸಿ ಇವತ್ತು ಮೊಳಕೆ ಕಟ್ತಾ ಇದ್ದೀನಿ ಕಾಳನ್ನ. ಇಲ್ಲೊಂದು ಮಿಕ್ಸಿಂಗ್ ಬೌಲ್ ಇಟ್ಕೊಂಡು ಕಾಳು ತೊಗೊತಾ ಇದ್ದೀನಿ ನಾನು. ಕಡಲೆಕಾಳು ತೊಗೊತಾ ಇದ್ದೀನಿ ಮೊದಲಿಗೆ. ನೀವು ಒಂದು ಕಪ್ಪಲ್ಲಿ ಅಳತೆ ಮಾಡೋಕ್ಕಾಗಿಲ್ಲ ಅಂದರೆ ಒಂದೊಂದು ಇಡೀ ಲೆಕ್ಕದಲ್ಲೂ ಅಳತೆ ಮಾಡ್ಕೋಬೋದು. ನಾನು ವಾರದಲ್ಲಿ 2 ಟೈಮು ಕಾಳುಗಳನ್ನು ಮೊಳಕೆ ಕಟ್ಕೊತೀನಿ. ನನಗೆ ಬೇಕೇ ಬೇಕು ಮೊಳಕೆ ಕಟ್ಟಿದ ಕಾಳುಗಳು. ಇವತ್ತು ಮಿಕ್ಸಾಗಿ ನಾನು ಕಟ್ತಾಯಿದ್ದೀನಿ. ಇಲ್ಲಿ ನಾನು ಕಡಲೆಕಾಳು, ಹೆಸರು ಕಾಳು, ಕಾಬೂಲ್ ಕಡಲೆ ಮತ್ತು ಒಣಬಟಾಣಿ, ಕಡಲೆ ಬೀಜ, ಅದಾದ ನಂತರ ಇದು ಅಲಸಂದೆ ಕಾಳು. ನಮ್ಮೂರ ಕಡೆ ಇದನ್ನು ತರಣಿ ಕಾಳು ಅಂತ ಕರೀತಾರೆ. ಇದಿಷ್ಟು ಕಾಳನ್ನು ಹಾಕಿದ್ದೀನಿ. ಟೋಟಲಾಗಿ ನಾನು 6 ಥರದ ಕಾಳು ಹಾಕಿದ್ದೀನಿ. ಇಷ್ಟು ಕಾಳು ಚೆನ್ನಾಗಿ ನೆನಿಬೇಕು. ನಾನು ಬೆಳಗ್ಗೆ ಟೈಮು ನೆನೆಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಸುಮಾರು ಒಂದು 5:30 ಆಗಿದೆ ಸಮಯ. ಈ ಟೈಮಲ್ಲಿ ನಾನು ನೆನೆಸ್ತಾ ಇದ್ದೀನಿ ಇದನ್ನು. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಬಿಟ್ಬಿಡ್ತೀನಿ, ಪೂರಾ ದಿನ ನೆನ್ಕೊಳ್ಳಿ ಇದು. ಈಗ ರಾತ್ರಿ ಆಗಿತ್ತು, ಸುಮಾರು ರಾತ್ರಿ 10 ಗಂಟೆ ಆಗಿದೆ ನೋಡಿ. ಕಾಳೆಲ್ಲ ಚೆನ್ನಾಗಿ ನೆಂದಿದೆ. ಈಗ ಚೆನ್ನಾಗಿ ತೊಳ್ಕೊಬೇಕು ಕಾಳನ್ನ. ಯಾಕೆಂದರೆ ತುಂಬ ಜನ ಮೊಳಕೆ ಕಟ್ಟಿದ ಕಾಳಲ್ಲಿ ಒಳ್ಳೆ ಅಂಟಂಟು ಬರುತ್ತೆ ರೇಖಾ ನಮಗೆ, ಆಮೇಲೆ ಮನೇಲಿ ಸಣ್ಣ ಸಣ್ಣ ಸೊಳ್ಳೆ ಆಗಿಬಿಡುತ್ತೆ ಒಂದು ಅರ್ಬೆಲಿ ಕಟ್ಟಿಟ್ರೆ, ನಂಗೆ ಅದೇ ಬೇಜಾರು, ಅದಕ್ಕೆ ನಾನು ಮೊಳಕೆ ಕಟ್ಟಲ್ಲ ಅಂತ ನನ್ನ ಫ್ರೆಂಡ್ಗಳು ತುಂಬ ಜನ ನನಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ನೋಡಿ, ಮೊಳಕೆ ಕಟ್ಟಬೇಕು ಅಂದರೆ ನೀವು ಈ ಥರ ಕಾಳನ್ನ ಚೆನ್ನಾಗಿ ತೊಳ್ಕೊಂಡು ಒಂದು ಅರ್ಬೆ ಮೇಲೆ ಹಾಕ್ಕೊಂಡು, ಅಂದರೆ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಸ್ವಲ್ಪ ನೋಡಿ ಈ ಥರ ತುಂಬ ಉಜ್ಜೋದಕ್ಕೆಲ್ಲ ಹೋಗಬೇಡಿ, ಸ್ವಲ್ಪ ಹಂಗೆ ಹಿಂಗೆ ಒರೆಸ್ಕೊಳ್ಳಿ ಕಾಳುಗಳನ್ನು. ಯಾಕೆಂದರೆ ನಾವು ಬಟ್ಟೆಲೇನು ಕಟ್ಟಿಡ್ತಾ ಇಲ್ಲ, ಅದಕ್ಕೋಸ್ಕರ. ಬಟ್ಟೆಲೆಲ್ಲ ಕಟ್ಟಿಟ್ರೆ ಸಣ್ಣ ಸಣ್ಣ ಸೊಳ್ಳೆ ಬರುತ್ತೆ ರೇಖಾ ಕುತ್ಕೊಳ್ಳುತ್ತೆ, ಅದೇ ಒಂದು ಬೇಜಾರು ಅಂತ ನನಗೆ ತುಂಬ ಜನ ಹೇಳ್ತಾರೆ. ಆಮೇಲೆ ಸ್ಪ್ರೌಟ್ ಮೇಕರ್ ಬೇಕು ಅಂತಾರೆ. ಆ ಥರ ಎಲ್ಲ ಏನೂ ಇಲ್ಲ, ಸುಮ್ಮನೆ ನಾವು ಅನಾವಶ್ಯಕವಾಗಿ ಏನೂ ಕೆಲಸ ಬೇಡ ನಮಗೆ, ಅದೆಲ್ಲ ಏನೂ ಬೇಡ. ನೋಡಿ, ಈ ಥರ ನಿಮ್ಮ ಮನೇಲಿ ಆರ್ಟ್ ಬಾಕ್ಸ್ ಎಲ್ಲರ ಮನೇಲೂ ಇರುತ್ತಲ್ವ, ಆರ್ಟ್ ಬಾಕ್ಸ್ಗೆ ಹಾಕಿ ಈ ಥರ ಸ್ವಲ್ಪ ಚೆನ್ನಾಗಿ ತೇವಾಂಶ ಏನಿದೆ ನೀರು ಎಲ್ಲ ತುಂಬ ನೀರಿದೆ ಅಲ್ವ, ಅದನ್ನೆಲ್ಲ ಸ್ವಲ್ಪ ಒಂದು ಸ್ವಲ್ಪ ಒರೆಸ್ಬಿಟ್ಟು ಈ ಥರ ಒಂದು ಆರ್ಟ್ ಬಾಕ್ಸೆಲ್ಲ ಹಾಕಿ ನೋಡಿ ಈ ಥರ.
ಇಡೀ ರಾತ್ರಿ ಇದನ್ನು ಚೆನ್ನಾಗಿ ಟೈಟಾಗಿ ಲಿಡ್ನ ಕ್ಲೋಸ್ ಮಾಡಿ ಮುಚ್ಚಿಡಬೇಕು. ನೋಡಿ, ಸ್ವಲ್ಪ ಕೂಡ ನೀರಿನ ಅಂಶ ಇಲ್ಲ. ಖಂಡಿತ ಕಾಳು ಸ್ಮೆಲ್ ಬರಲ್ಲ, ಲೋಳೆ ಆಗಲ್ಲ, ಮನೆಯಲ್ಲಿ ಸಣ್ಣ ಸಣ್ಣ ಸೊಳ್ಳೆ ಬರಲ್ಲ ಈ ಥರ ಮಾಡೋದ್ರಿಂದ. ನೋಡಿ, ಈ ಥರ ಇಟ್ಬಿಟ್ಟು ನಾನು ಇಡೀ ರಾತ್ರಿ ಬಿಟ್ಟಿದ್ದೆ. ಪೂರ ರಾತ್ರಿ ಚೆನ್ನಾಗಿ ಮೊಳಕೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ಸ್ವಲ್ಪ ಕೂಡ ಸ್ಮೆಲ್ ಇರಲಿಲ್ಲ, ಚೆನ್ನಾಗಿತ್ತು ಕಾಳು. ಇನ್ನು ಅಂಟು ಬರುತ್ತಲ್ವ, ಅದಂತೂ ಖಂಡಿತ ಇರಲಿಲ್ಲ. ನಾನಿಲ್ಲಿ 6 ಥರದ ಕಾಳನ್ನು ಬಳಸಿ ಚೆನ್ನಾಗಿ ಮೊಳಕೆ ಕಟ್ಕೊಂಡಿದ್ದೀನಿ. ಇವತ್ತು ಇದೇ ಕಾಳುಗಳನ್ನು ಬಳಸಿ ನಾನು ಮಧ್ಯಾಹ್ನದ ಊಟನ ಲಂಚನ್ನ ರೆಡಿ ಮಾಡ್ಕೊತೀನಿ. ನೋಡಿ, ತುಂಬ ಚೆನ್ನಾಗಿದೆ. ನನ್ನ ಸ್ನೇಹಿತೆ ಯಾರು ಅಂಟು ಬರುತ್ತೆ, ಸ್ಮೆಲ್ ಬರುತ್ತೆ, ಮನೇಲಿ ಸೊಳ್ಳೆ ಬರುತ್ತೆ ಅಂದಿದ್ರಲ್ವ, ಅವ್ರಿಗೂ ಒಂದು ಬಾಕ್ಸಲ್ಲಿ ಹಾಕಿ ಕೊಡ್ತಾಯಿದ್ದೀನಿ ನಾನಿವತ್ತು. 60 ರೂಪಾಯಿ ಕೊಟ್ಟರೆ ಸ್ಪ್ರೌಟ್ ತುಂಬ ಚೆನ್ನಾಗಿ ಡಬ್ಬದಲ್ಲಿ ಪ್ಯಾಕ್ ಮಾಡಿ ಕೊಟ್ಬಿಡ್ತಾರೆ ರೇಖಾ, ನಿನಗೆ ಯಾಕೆ ಈ ಟೆನ್ಷನ್ನು ಅಂತ ಅನ್ನೋರು. ಆ ಥರ ಎಲ್ಲ ನನಗೆ ಹೊರಗಡೆ ತಂದ ಅಭ್ಯಾಸ ಇಲ್ಲ. ನನಗೆ ಎಲ್ಲ ಪುಡಿಗಳನ್ನು ಮನೆಯಲ್ಲೇ ಮಾಡ್ಕೊಳೋ ಅಭ್ಯಾಸ. ನೋಡಿ, ಅವ್ರಿಗೂ ಕೂಡ ನಾನು ಪ್ಯಾಕ್ ಮಾಡಿಟ್ಟಿದ್ದೀನಿ. ಇದನ್ನೇ ಬಳಸ್ಕೊಂಡು ನನ್ನ ಮಧ್ಯಾಹ್ನ ಕೂಡ ನಾನು ಲಂಚ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನಾನು ವಾರದಲ್ಲಿ 2 ಸಲ ಮಾಡೇ ಮಾಡ್ತೀನಿ ಸ್ಪ್ರೌಟ್ಗಳೇನಿದೆ ಮೊಳಕೆ ಕಟ್ಕೊತೀನಿ ಕಾಳನ್ನ. ನೋಡಿ, ಇವತ್ತು ಮೊಳಕೆ ಕಟ್ಟಿದ ಕಾಳು ದಾಲ್ ಮಾಡಿದ್ದೀನಿ, ಆಲೂ ಬೆಂಡಿ ಫ್ರೈ, ಸ್ಯಾಲೆಡ್ ಮತ್ತು ಪಾಲಕ್ ಚಪಾತಿ. ಇವತ್ತಿನ ನನ್ನ ಮಧ್ಯಾಹ್ನದ ಲಂಚ್. ಈ ರೀತಿ ನನ್ನ ಡಯಟ್ ಫುಡ್ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ಇದು ನನ್ನ ಮಧ್ಯಾಹ್ನದ lunch. Thank you so much. ಊಟ ಮಾಡಿಬಿಟ್ಟು ನೆಮ್ಮದಿಯಾಗಿ ಕೆಲಸ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ. Thank you so much. ಎಲ್ರಿಗೂ ನಮಸ್ಕಾರ ವಿಡಿಯೋ ನೋಡಿದ್ದಕ್ಕೆ.